FIR ಆಗಬೇಕು ಅಂತ ನಿಮ್ಮ ನಿನ್ನೆಂದು ಸಾಕಷ್ಟು ಹೋರಾಟ ಇತ್ತು ಸರ್. ಕಡೆಗೂ ಈಗ FIR ಆಗಿದೆ ಸರ್ ಫೈನಲಿ.
ಕೊನೆಗೂ ಈಗ FIR ಆಗಿದೆ. ತಮ್ಮ ಹೋರಾಟಕ್ಕೆ ಒಂದು ಕಡೆ ಜಯ ಸಿಕ್ಕಂತಾಗಿದೆ.
ಏನು ಹೇಳ್ತೀರಾ ಸರ್?
ಸರ್, ಇವತ್ತು Sir ಅವರು FIR ದಾಖಲು ಮಾಡದೆ ಭಾಳ ನಾಟಕಗಳನ್ನ ಆಡ್ತಿದ್ರು.
First reaction ಏನು ಸರ್ FIR?
ನಾನು ಹೀಗಾಗಿ ಇವತ್ತು ಬೆಳಗ್ಗೆ ಮಾಧ್ಯಮದ ಮುಂದೆ ಸ್ವಲ್ಪ ತೀವ್ರ ಕೆಟ್ಟ ಇದಾಗಿ ಮಾತಾಡಿದೆ. ಸೊ ಬಹುಶಃ ಈ ಕಾರಣದಿಂದ ಮೇಲಾಧಿಕಾರಿಗಳಿಂದ ಅವ್ರಿಗೆ ಒತ್ತಡ ಬಂದಿರಬೇಕು. ಸೊ ಈ ಕಾರಣದಿಂದ ಈಗ FIR ದಾಖಲು ಮಾಡಿದರೆ ಸೊ ನಮ್ಮ ಹೋರಾಟಕ್ಕೆ ಮತ್ತೊಂದು ಜಯ ಸಿಕ್ಕಂತಾಗಿದೆ.
ಸಮಾಧಾನ ತಂದಿದೆಯಾ ಸರ್ ಈಗ FIR ಆಗಿ?
ಖಂಡಿತವಲ್ಲ ಸರ್, ಸಮಾಧಾನ. ಈಗ ನಮ್ಮ ಪ್ರಾಮಾಣಿಕ ಹೋರಾಟಕ್ಕೆ ಯಾವತ್ತೂ ಜಯ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇದೊಂದು ಉದಾಹರಣೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ವಿರುದ್ಧ ಒಬ್ಬ ಜನಸಾಮಾನ್ಯ ಕೂಡ ಹೋರಾಟ ಮಾಡಿ ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಗೆ ಶಿಕ್ಷೆ ಕೊಡಿಸ್ಬೋದು ಅನ್ನೋದಕ್ಕೆ ಇದೊಂದು ಪ್ರಕರಣ ಉದಾಹರಣೆ ಆಗಿದೆ. ಸೊ ಇದು ರಾಜ್ಯದ ಜನತೆ ಅರ್ಥ ಮಾಡ್ಕೋಬೇಕು. ನಾವು ಈ ದೇಶದ ನಾಗರಿಕರಾಗಿ ಈ ದೇಶದಲ್ಲಿ ಇಂಥ ಸಿದ್ದರಾಮಯ್ಯನವರಂಥ ಭ್ರಷ್ಟ ರಾಜಕಾರಣಿ ಮಾಡುವಂಥ ಅಕ್ರಮಗಳನ್ನ, ಅನ್ಯಾಯಗಳನ್ನ ತಡಿಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ.
ಈಗ ಲೋಕಾಯುಕ್ತ SP ಮೇಲೆ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ರು ಉದೇಶ್ ಅವ್ರ ಮೇಲೆ.
ಸರ್, ಅವರು FIR ದಾಖಲು ಮಾಡಿದ್ರು ಕೂಡ ಅವ್ರ ಮೇಲೆ ಕ್ರಮ ತಗೊಳ್ಳೋದಂತೂ ಖಚಿತ.
ಆದ್ರೆ ಈಗ FIR ಆಗಿದೆ ಈಗ.
ಯಾಕೆಂದರೆ ಅವರು ಪ್ರಾಮಾಣಿಕವಾಗಿ ನ್ಯಾಯಾಲಯದ ಆದೇಶಕ್ಕೆ ಪೂರಕವಾಗಿ ಮಾಡಿಲ್ಲ. ಸೊ ನಮ್ಮ ಒಂದು ಮಾತಿನ ಇದಕ್ಕೆ ಬಹುಶಃ ಮೇಲಾಧಿಕಾರಿಗಳ ಒತ್ತಡಕ್ಕೆ ಅವ್ರು ಒಳಗಾಗಿದ್ದಾರೆ. ಅದು ಇದುವರೆಗೂ ಅವ್ರಿಗೇನು ಕಾನೂನು ಬಾಹಿರವಾಗಿ ನಡ್ಕೊಂಡಿದ್ರೆ ಅದಕ್ಕೆ ಸಂಬಂಧಪಟ್ಟಾಗ ಅವ್ರಿಗೆ ಶಿಕ್ಷೆ ಕೊಡಿಸೋದು ಖಚಿತ.
ಈಗ ಸೋಮವಾರ ಮತ್ತೆ ಕೋರ್ಟಿಗೆ ಹೋಗ್ತಾರೆ ಸರ್, ಹೈಕೋರ್ಟಿಗೆ ಹೋಗ್ತಾ ಇದ್ದಾರೆ, CBIಗೆ ತನಿಖೆ ಆಗಲೇಬೇಕು ಅಂತ.
ಹೌದು ಸರ್, ಖಂಡಿತವಾಗ್ಲೂ ಹೋಗ್ತಾಯಿದ್ದೀವಿ. ಸೊ ಈ ಪ್ರಕರಣ CBIಗೆ ನಾವು ಕೊಡಿಸೇ ಕೊಡಿಸ್ತೀವಿ ಸರ್.
ಈ CBIಗೆ ಹೋಗಲೇಬೇಕಾ ಸರ್ ಈ ಪ್ರಕರಣ?
ಖಂಡಿತವಲ್ಲ ಸರ್. ಈಗ ಪ್ರಾರಂಭಿಕ ಹಂತದಲ್ಲೇ ಒಂದು ಪ್ರಕರಣ ದಾಖಲು ಮಾಡೋದಕ್ಕೆ ಇವರು ಇಷ್ಟೊಂದು ಆಟ ಆಡಿದ್ದಾರೆ ಅಂತಂದರೆ ಇನ್ನು ಇವರು ನಿಜವಾಗ್ಲೂ ಮತ್ತು ಅದಕ್ಕಿಂತ ಮುಖ್ಯವಾಗಿ ಒಂದು ಮೊಬೈಲ್ ಫೋನ್ಗೆ ಎದುರ್ಕೊಳ್ಳೋಂಥ ಪೊಲೀಸ್ SP, ಒಂದು ಮೊಬೈಲ್ ಫೋನ್ಗೆ ಎದುರ್ಕೊಳ್ಳೋ ವ್ಯಕ್ತಿ ನಿಜವಾಗ್ಲೂ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ತನಿಖೆ, ಪ್ರಾಮಾಣಿಕ ತನಿಖೆ ಮಾಡಿ ಸತ್ಯನ ಎತ್ತಿಡಿದ್ರೆ ನಮಗೆ ಇಡೋಕ್ಕಾಗ್ತಾ ಇಲ್ಲಿ ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ಈ ಪ್ರಕರಣ CBI ಕೊಡಿಸೋದಂತೂ ಖಚಿತ. ನಾವು ಅಲ್ಲಿವರೆಗೂ ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ
ಯಾಕೆಂದರೆ ನಿಷ್ಪಕ್ಷಪಾತ ತನಿಖೆ ಆಗಲ್ಲ ಅಂತ
ಸರ್. ಖಂಡಿತವಲ್ಲ ಸರ್. ಈಗಾಗಲೇ ಇದೇ ಸಿದ್ದರಾಮಯ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೇ ಲೋಕಾಯುಕ್ತರು ಸರಿಯಾಗಿ ವರದಿ ಸಲ್ಲಿಸಿಲ್ಲ ಅಂತೇಳಿ ಜನಪ್ರತಿನಿಧಿ ನ್ಯಾಯಾಲಯನ ಚೀಮರಿ ಹಾಕಿದೆ. ಈಗ ಮತ್ತೆ ಸಚಿವ ನಾಗೇಂದ್ರ ವಿಚಾರದಲ್ಲಿ ರಾಜ್ಯ ಸರ್ಕಾರ ವ್ಯಾಪ್ತಿ ಒಳಪಟ್ಟ SIT ಅವರು ಅವ್ರನ್ನ ಕೈ ಬಿಟ್ಟು ಸುಳ್ಳು ದೋಷ ಸಲ್ಲಿಸಿರೋದು, ED ಅವರು ಅವ್ರನ್ನ ಆರೋಪಿ ಮಾಡಿ ಸಲ್ಲಿಸಿರೋದು, ಅದೆಲ್ಲ ನೋಡಿದಾಗ ಈ ರಾಜ್ಯ ಸರ್ಕಾರದ ವ್ಯಾಪ್ತಿ ಒಳಪಟ್ಟಂಥ ತನಿಖಾ ಸಂಸ್ಥೆಗಳು ಮುಖ್ಯಮಂತ್ರಿ ವಿರುದ್ಧ ಅಥವಾ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಪ್ರಾಮಾಣಿಕವಾಗಿ ತನಿಖೆ ಮಾಡಿ ನಿಷ್ಪಕ್ಷಪಾತವಾಗಿ ಸತ್ಯನ ಎತ್ತಿ ಹಿಡಿಯಲ್ಲ ಅನ್ನೋ ಸಾಕಷ್ಟು ಉದಾಹರಣೆ ಹೇಳಿರೋದ್ರಿಂದ ಈ ಪ್ರಕರಣ CBI ಕೊಡಿಸಲೇಬೇಕು ಅಂದರೆ ನಮ್ಮ ಒಂದು ಉದ್ದೇಶ.
ಈಗ ಸಿದ್ದರಾಮಯ್ಯ ಅವರು ನೇರವಾಗಿ ಒಂದು ಮಾತು ಹೇಳಿದ್ದಾರೆ ಸರ್, ಯಾವ್ದು FIR ಆದ್ರೂ ಓಕೆನೆ, ಆಗದೇ ಇದ್ರೂ ಓಕೆನೆ, ಯಾವುದೇ ಕಾರಣಕ್ಕೂ ರಾಜೀನಾಮೆ ಸಲ್ಲಿಸಲ್ಲ ಅಂತ.
ರಾಜೀನಾಮೆ ಸರ್.
ಈಗ ಸ್ಥಾನದಲ್ಲಿ ಕುತ್ಕೊಂಡು ಒಬ್ಬ ವ್ಯಕ್ತಿನ ಇಂಟ್ರಾಗೇಷನ್ ಮಾಡೋಕ್ಕಾಗತ್ತಾ ಸರ್?
ಅದು ಸರ್, ಅದನ್ನೇ ಸರ್, ಅದು ಈಗಾಗಲೇ ನೀವೆಲ್ಲ ಗಮನಿಸಿದಾರ, ಅವರು ಒಂದೊಂದು ಸಮಯದಲ್ಲಿ ಅವರು ಒಂದೊಂದು ರೀತಿ ವರ್ತಿಸ್ತಾ ಇದ್ದಾರೆ. ಅದೇ ಬೇರೆ ರಾಜಕಾರಣಿಗಳ ಮೇಲೆ ಈ ಥರ FIR ದಾಖಲೆ ಮಾಡೋ ಸಂದರ್ಭದಲ್ಲಿ ಪ್ರಾಮಾಣಿಕ ತನಿಖೆ ಮಾಡಬೇಕು, ಕೈಲಿ ಅಧಿಕಾರ ಕೆಳಗಿಳಿಯಬೇಕು, ಹಾಗೆ ಅಂತ ದೊಡ್ಡ ದೊಡ್ಡ ಮಾತಾಡಿದ ವ್ಯಕ್ತಿ ಇವತ್ತು ತಮ್ಮ ವಿರುದ್ಧನೇ ದೂರು ದಾಖಲಾದಾಗ ಉಲ್ಟಾ ಹೊಡಿತಾ ಇದ್ದಾರೆ. ಸೊ ರಾಜ್ಯ ಜನತೆ ಇದನ್ನು ಗಮನಿಸಬೇಕು. ಒಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ಅದೇ ಆದ ಗೌರವ ಇದೆ. ಆ ಸ್ಥಾನಕ್ಕೆ ಗೌರವ ಕೂಡ ನಿಟ್ಟಿನಲ್ಲಿ ಅವರು ನೈತಿಕತೆ ಹೊಣೆ ಹೊತ್ತು ಆ ಸ್ಥಾನಕ್ಕೆ ಗೌರವ ಕಾಪಾಡೋ ನಿಟ್ಟಿನಲ್ಲಿ ಅವ್ರು ರಾಜೀನಾಮೆ ಕೊಡೋದು ಅಗತ್ಯ ಇದೆ ಅಂತ ನನ್ನ ಅಭಿಪ್ರಾಯ. ಸೊ ರಾಜ್ಯ ಜನತೆ ಈ ನಿಟ್ಟಿನಲ್ಲಿ ಅವ್ರ ವಿರುದ್ಧ ಈ ಬಗ್ಗೆ ಒತ್ತಾಯ ಮಾಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ.
ಸರ್, ತಾವೇ ಕೂಡ ಕಂಪ್ಲೇಂಟ್.
ಈಗ ತಮ್ಮ ವಿರುದ್ಧ ಅಥವಾ ತಮಗೆ ಏನಾದರೂ ಕೂಡ ಥ್ರೆಟ್ನಿಂಗ್ ಕಾಲ್ಸು, ಬೆದರಿಕೆ ಕರೆಗಳು ಬರ್ತಾ ಇದೆಯಾ ಅಥವಾ ಏನಾದರೂ ಆಮಿಷ ಕೊಡುವಂಥ ಈ ಥರ ಆಗ್ತಾ ಇದೆಯಾ?
ಖಂಡಿತ ಇಲ್ಲ ಸರ್, ಆ ಥರ ಯಾವುದೇ ರೀತಿ ಇದುವರೆಗೂ ಪ್ರಯತ್ನ ನಡೆದಿಲ್ಲ. ಸೊ ನಡೆದರೂ ಕೂಡ ಅದಕ್ಕೆ ನಾನು ಭಾಗಿಯಾಗಲ್ಲ. ಸೊ ನನ್ನ ಹೋರಾಟ ಏನಿದೆ ಅದು ನಿರಂತರವಾಗಿ ನಡೆಯುತ್ತೆ.